ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೃಷ್ಣನು ರಂಗಸ್ಥಳವನ್ನು ಪ್ರವೇಶಿಸುವಾಗ ಕುವಲಯಾಪೀಡವೆಂಬ ಮದದಾನೆಯನ್ನು ಅದರ ಮಾವಟಿಗನನ್ನು ಸಂಹರಿಸಿದುದು ಎಂಬ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಈ ಭಾಗವತ ಕಥಾನಕವನ್ನು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜ, ಕೇಳು. ಇಷ್ಟರಲ್ಲಿ ರಾಮ ಕೃಷ್ಣರು ಕೂಡ ಬೆಳಗಾದ ಮೇಲೆ ಶೌಚಾದಿ ಕಾರ್ಯಗಳನ್ನು ಮುಗಿಸಿಕೊಂಡು ಕಾಳಗದ ಮೈದಾನದಿಂದ ಹೊರಟು ಬರುತ್ತಿದ್ದ ವಾದ್ಯ ಧ್ವನಿಯನ್ನು ಕೇಳಿ ಅಲ್ಲಿನ ವಿನೋದವನ್ನು ನೋಡಬೇಕೆಂಬ ಕುತೂಹಲದಿಂದ ಹೊರಟು ಬಂದರು. ಇವರು ರಂಗದ್ವಾರಕ್ಕೆ ಬರುವಷ್ಟರಲ್ಲಿ ಬಾಗಿಲಿಗಡ್ಡಲಾಗಿ ಅದ್ಭುತಾಕಾರವುಳ್ಳ ಒಂದಾನೊಂದು ಮದದಾನೆಯು ನಿಂತಿದ್ದಿತು. ಸಮರ್ಥನಾದ ಮಾವಟಿಗನೊಬ್ಬನು ಮೇಲೆ ಕುಳಿತು ಅದನ್ನು ಅತ್ತಿತ್ತ ಚಿತ್ರಾಕಾರವಾಗಿ ತಿರುಗಾಡಿಸುತ್ತಾ ರಾಮಕೃಷ್ಣರ ಮೇಲೆ ಬಿಡುವುದಕ್ಕಾಗಿ ಸಮಯವನ್ನು ನಿರೀಕ್ಷಿಸುತ್ತಿದ್ದನು. ಕೃಷ್ಣನು ಬರುವಾಗಲೇ ಈ ಸಂಚನ್ನು ತಿಳಿದು ನಡುದಟ್ಟಿಯನ್ನು ಬಿಗಿದು ಕೆದರಿದ ಕುರುಳನ್ನು ಕೈಯಿಂದ ತಿದ್ದಿಕೊಂಡು ಆನೆಯ ಮೇಲಿದ್ದ ಮಾವಟಿಗನನ್ನು ಕುರಿತು ಮೇಘ ಗಂಭೀರ ಧ್ವನಿಯಿಂದ ಹೀಗೆಂದು ಹೇಳುವನು: ಓ ಮಾವಟಿಗ, ಮಾವಟಿಗ, ದಾರಿ ಬಿಟ್ಟು ಹಿಂದೆ ಹೋಗು, ವಿಳಂಬ ಮಾಡಬೇಡ. ಹಾಗಿಲ್ಲದ ಪಕ್ಷದಲ್ಲಿ ಈಗಲೇ ನಿನ್ನನ್ನು ಈ ನಿನ್ನ ಆನೆಯನ್ನು ಯಮಪುರಿಗೆ ಕಳುಹಿಸಿಬಿಡುವೆನು, ಜೋಕೆ ಎಂದನು. ಕೃಷ್ಣನು ಹೇಳಿದ ಈ ಬೆದರಿಕೆಯ ಮಾತನ್ನು ಕೇಳಿ ಆ ಮಾವಟಿಗನಿಗೆ ಮಹಾ ಕೋಪ ಉಂಟಾಯಿತು. ಕಾಲ ಮೃತ್ಯುವಿನಂತಿದ್ದ ತನ್ನ ಮಹಾಗಜವನ್ನು ಮುಂದೆ ಬಿಟ್ಟು ಕೃಷ್ಣನ ಮೇಲೆ ಪ್ರೇರಿಸಿದನು. ಆ ಆನೆಯು ಕೋಪಾವೇಶದಿಂದ ಮುಂದೆ ಬಂದು ತನ್ನ ಸೊಂಡಿಲನ್ನು ಕೃಷ್ಣನ ಮೈಗೆ ಸುತ್ತಿತು. ಕೃಷ್ಣನು ಉಪಾಯದಿಂದ ಬಿಡಿಸಿಕೊಂಡು ಅದನ್ನು ಬಲವಾಗಿ ತನ್ನ ಮುಷ್ಟಿಯಿಂದ ಅಪ್ಪಳಿಸಿ ಅದರ ಕಾಲುಗಳ ನಡುವೆ ನುಗ್ಗಿ ಕಣ್ಣಿಗೆ ಬೀಳದಂತೆ ಅಲ್ಲಿಯೇ ಮರೆಯಾಗಿದ್ದನು. ಆ ಆನೆಗೆ ಮತ್ತಷ್ಟು ಕೋಪ ಉಂಟಾಯಿತು. ಅತ್ತಿತ್ತ ಸೊಂಡಿಲನ್ನು ನೀಡಿ ಕೃಷ್ಣನನ್ನು ಹುಡುಕುತ್ತಾ ಕೊನೆಗೆ ಕೃಷ್ಣನು ತನ್ನ ಕಾಲುಗಳ ನಡುವೆ ಅವಿತುಕೊಂಡಿರುವುದನ್ನು ವಾಸನೆಯಿಂದ ಕಂಡುಕೊಂಡು ತಿರುಗಿ ಅವನನ್ನು ಸೊಂಡಿಲಿನಿಂದ ಹಿಡಿಯಿತು. ಆಗಲೂ ಕೃಷ್ಣನು ಉಪಾಯದಿಂದ ತಪ್ಪಿಸಿಕೊಂಡು ಅದರ ಹಿಂದಿನ ಕಾಲುಗಳ ನಡುವೆ ನುಗ್ಗಿ ಹೊರಗೆ ಬಂದು ಅದರ ಬಾಲವನ್ನು ಹಿಡಿದು ಗರುಡನು ಸರ್ಪವನ್ನು ಹೇಗೋ ಹಾಗೆ ಲೀಲೆಯಿಂದಲೇ ಅದನ್ನು ಇಪ್ಪತ್ತೈದು ಬಿಲ್ಲಳತೆಯ ದೂರಕ್ಕೆ ಹಿಮ್ಮೊಗವಾಗಿಯೇ ದರದರನೆ ಎಳೆದುಕೊಂಡು ಹೋದನು. ಬಾಲಕರು ಸಣ್ಣ ಕರುಗಳನ್ನು ಎಳೆದಾಡುವಂತೆ ಕೃಷ್ಣನು ಆ ಮಹಾಗಜದ ಬಾಲವನ್ನು ಹಿಡಿದು ಅದು ಎಡಗಡೆಗೆ ತಿರುಗಿದಾಗ ತಾನು ಬಲಗಡೆಗೆ ತಿರುಗುವುದು, ಅದು ಬಲಗಡೆಗೆ ತಿರುಗಿದಾಗ ತಾನು ಎಡಗಡೆಗೆ ತಿರುಗುವುದು, ಹೀಗೆ ಬಹಳ ಹೊತ್ತಿನವರೆಗೆ ಅದನ್ನು ಚಕ್ರಾಕಾರವಾಗಿ ಸುತ್ತಿಸಿಬಿಟ್ಟನು.
ಈ ಸುತ್ತಾಟದಲ್ಲಿಯೇ ಆ ಆನೆಗೆ ಅರ್ಧ ಶಕ್ತಿಯು ಕಳೆದು ಹೋಯಿತು. ಆಮೇಲೆ ಕೃಷ್ಣನು ಅದಕ್ಕಿದಿರಾಗಿ ಬಂದು ತನ್ನ ಅಂಗೈಯಿಂದ ಅದನ್ನು ಬಲವಾಗಿ ಅಪ್ಪಳಿಸಿದನು ಮತ್ತು ಆಗಾಗ ಅದರ ಕೈಗೆ ಸಿಕ್ಕುವ ಹಾಗೆ ನಿಲ್ಲುವುದು, ಅದು ಬಂದು ಸೊಂಡಿಲಿನಿಂದ ಮುಟ್ಟಿದೊಡನೆ ಓಡುವುದು, ಓಡುತ್ತಿರುವಾಗ ಆಯಾಸದಿಂದ ಕೆಳಕ್ಕೆ ಬಿದ್ದ ಹಾಗೆ ಮಲಗುವುದು, ಅದು ಸಮೀಪಕ್ಕೆ ಬಂದೊಡನೆ ಮೇಲೆದ್ದು ತಿರುಗಿ ಓಡುವುದು, ತನಗೆ ಅವಕಾಶವು ಸಿಕ್ಕಿದಾಗ ಅದನ್ನು ಕೈಯಿಂದ ಅಪ್ಪಳಿಸಿ ಕೆಳಕ್ಕೆ ಕೆಡಹುವುದು, ಅದು ಚೇತರಿಸಿಕೊಂಡು ಮೇಲೆದ್ದು ಬರುವವರೆಗೆ ತಾನು ಒಂದು ಕಡೆಯಲ್ಲಿ ಸುಮ್ಮನೆ ಮಲಗಿರುವುದು. ಈ ರೀತಿಯಾಗಿ ಬಹಳ ಹೊತ್ತಿನವರೆಗೆ ಅದರೊಡನೆ ಆಟವಾಡುತ್ತಿದ್ದನು. ಒಮ್ಮೆ ಕೃಷ್ಣನು ಕೆಳಗೆ ಬಿದ್ದ ಹಾಗೆ ಮಲಗಿರುವುದನ್ನು ನೋಡಿ ಆ ಆನೆಯು ಅತಿ ಕೋಪಾವೇಶದಿಂದ ಬಂದು ತನ್ನ ಕೊಂಬುಗಳಿಂದ ಅವನನ್ನು ಅಪ್ಪಳಿಸುವುದಕ್ಕೆ ಯತ್ನಿಸಿತು. ಇಷ್ಟರಲ್ಲಿ ಕೃಷ್ಣನು ಉಪಾಯದಿಂದ ತಪ್ಪಿಸಿಕೊಂಡು ಓಡಿ ಹೋಗಲು ಅದರ ಕೊಂಬುಗಳೆರಡೂ ನೆಲಕ್ಕೆ ತಗುಲಿ ಮುರಿಯುವಂತಾದವು. ಹೀಗೆ ತನ್ನ ಪರಾಕ್ರಮವೆಲ್ಲವೂ ಆ ಕೃಷ್ಣನ ಮೇಲೆ ವಿಫಲವಾಗುತ್ತಿರುವುದನ್ನು ನೋಡಿ ಆ ಆನೆಗೆ ಮೇಲೆ ಮೇಲೆ ಕೋಪವು ಹೆಚ್ಚುತ್ತಾ ಬಂದಿತು. ಮಾವಟಿಗನು ಅದನ್ನು ಬಹಳವಾಗಿ ರೇಗಿಸಿ ಮುಂದೆ ಬಿಡುತ್ತಿದ್ದನು. ಆ ಕೋಪದಿಂದ ಕೃಷ್ಣನ ಮೇಲೆ ಬೀಳುವುದಕ್ಕಾಗಿ ಎದುರು ಬಿದ್ದು ಬಂದಿತು. ಹೀಗೆ ವೇಗದಿಂದ ತನಗೆದಿರಾಗಿ ಬರುತ್ತಿರುವ ಆ ಆನೆಯನ್ನು ನೋಡಿ ಕೃಷ್ಣನು ತಾನಾಗಿಯೇ ಅದಕ್ಕೆದಿರಾಗಿ ಮುಂದೆ ಬಂದು ತನ್ನ ಕೈಯಿಂದ ಅದರ ಸೊಂಡಿಲನ್ನು ಹಿಡಿದು ತಿರುಚಿ ಕೆಳಕ್ಕೆ ಕೆಡಹಿದನು. ಸಿಂಹದಂತೆ ಅದನ್ನು ಕಾಲಿಂದ ಮೆಟ್ಟಿ ಕೊಂದ ಮೇಲೆ ಅದರ ಕೊಂಬುಗಳೆರಡನ್ನು ಕಿತ್ತುಕೊಂಡು ಅದರಿಂದ ಮಾವಟಿಗನನ್ನು ಕೊಂದು ಹಾಕಿದನು. ಆಮೇಲೆ ಆ ಮೃತ ಶರೀರವನ್ನು ಅಲ್ಲಿಯೇ ಬಿಟ್ಟು ಅದರ ಒಂದು ಕೊಂಬನ್ನು ಭುಜದ ಮೇಲಿಟ್ಟುಕೊಂಡು ಮಲ್ಲರಂಗಕ್ಕೆ ಪ್ರವೇಶಿಸಿದನು. ಆಗ ಕೃಷ್ಣನಿಗೆ ಮೈಮೇಲೆ ಅಲ್ಲಲ್ಲಿ ಆನೆ ಆನೆಯ ರಕ್ತ ಬಿಂದುಗಳು, ಅಲ್ಲಲ್ಲಿ ಮದಜಲದ ಗುರುತುಗಳು, ಮುಖದಲ್ಲಿ ಸಣ್ಣ ಸಣ್ಣ ಬೆವರಿನ ಹನಿಗಳು ಅಪೂರ್ವ ಶೋಭೆಯನ್ನು ಉಂಟು ಮಾಡುತ್ತಿದ್ದವು. ರಾಮ ಕೃಷ್ಣರಿಬ್ಬರು ಹೀಗೆ ಆನೆಯ ದಂತವನ್ನೇ ಆಯುಧವಾಗಿ ಹಿಡಿದು ಕೆಲವು ಗೋಪ ಬಾಲಕರೊಡಗೂಡಿ ಮಲ್ಲರಂಗದ ಬಾಗಿಲನ್ನು ದಾಟಿ ಒಳಕ್ಕೆ ಬಂದರು. ಆಗ ಕೃಷ್ಣನು ರಂಗಸ್ಥಳದಲ್ಲಿ ತನ್ನನ್ನು ನೋಡತಕ್ಕ ಜಟ್ಟಿಗಳಿಗೆ ಸಿಡಿಲಿನಂತೆ ರೌದ್ರ ರಸವನ್ನು, ಸಾಮಾನ್ಯ ಮನುಷ್ಯರಿಗೆ ಮಹಾಪುರುಷನಂತೆ ಅದ್ಭುತ ರಸವನ್ನು, ಸ್ತ್ರೀಯರಿಗೆ ಮನ್ಮಥನಂತೆ ಮೋಹರ ಜನಕನಾಗಿ ಶೃಂಗಾರ ರಸವನ್ನು, ಗೋಪಾಲಕರಿಗೆ ಬಂಧುವಿನಂತೆ ಪ್ರೇಮ ರಸವನ್ನು, ದುಷ್ಕ್ಷತ್ರಿಯರಿಗೆ ದಂಡಿಸತಕ್ಕ ಪ್ರಭುವಿನಂತೆ ವೀರ ರಸವನ್ನು, ತಂದೆ ತಾಯಿಗಳಿಗೆ ಮುದ್ದು ಮಗುವಿನಂತೆ ಕರುಣ ರಸವನ್ನು, ಭೋಜರಾಜನಾದ ಕಂಸನಿಗೆ ಮೃತ್ಯುವಿನಂತೆ ಭಯಾನಕ ರಸವನ್ನು, ದೇಹಾತ್ಮಾಭಿಮಾನವುಳ್ಳ ಅಗ್ನರಿಗೆ ತಾನೊಬ್ಬ ಗೊಲ್ಲನಂತೆ ಹಾಸ್ಯ ರಸವನ್ನು, ಯೋಗಿಗಳಿಗೆ ಪರಮಾತ್ಮ ಸ್ವರೂಪದಿಂದ ಶಾಂತ ರಸವನ್ನು, ವೃಷ್ಣಿ ಕುಲದವರಿಗೆ ತಾನೇ ಪರದೇವತೆಯೆಂಬ ಗೌರವವನ್ನು ಹುಟ್ಟಿಸುತ್ತಾ ಬಲರಾಮ ಸಹಿತನಾಗಿ ಮಲ್ಲರಂಗದಲ್ಲಿ ನಿಂತಿದ್ದನು.
ಚಾಣೂರ ಮುಷ್ಟಿಕಾದಿ ಮಲ್ಲರನ್ನು ವಧಿಸಿದುದು. ಇಷ್ಟರಲ್ಲಿ ಇತ್ತಲಾಗಿ ಕಂಸನಿಗೆ ಕುವಲಯಾಪೀಡವೆಂಬ ತನ್ನ ಮದದಾನೆಯು ಕೃಷ್ಣನಿಂದ ಹತವಾದ ವೃತ್ತಾಂತವು ತಿಳಿಯಿತು. ಆ ಕಂಸನು ಸಹಜವಾಗಿ ಧೀರನಾಗಿದ್ದರು. ರಾಮಕೃಷ್ಣರಿಬ್ಬರು ಅತಿ ದುರ್ಜಯವಾದ ಪರಾಕ್ರಮವುಳ್ಳವರೆಂದು ತೋರಿ ಆಗಲೇ ಅವನ ಮನಸ್ಸಿಗೆ ಬಹಳ ಭಯವುಂಟಾಯಿತು. ಮಹಾಭುಜವುಳ್ಳ ಆ ಅಣ್ಣ ತಮ್ಮಂದಿರಿಬ್ಬರು ರಂಗಸ್ಥಳದಲ್ಲಿ ಬಂದು ಕುಳಿ ಹಾಗೂ ಉತ್ತಮ ಕುಳಿ ಆ ರಂಗಸ್ಥಳದಲ್ಲಿ ಬಂದು ಕುಳಿತಾಗ ಉತ್ತಮ ವೇಷಧಾರಿಗಳಾದ ನಟರಂತೆ ಬೇರೆ ಬೇರೆ ಬಣ್ಣದ ವಸ್ತ್ರಾಭರಣಗಳಿಂದಲೂ ಪುಷ್ಪ ಮಾಲಿಕೆಗಳಿಂದಲೂ ವಿಚಿತ್ರ ವೇಷವುಳ್ಳವರಾಗಿ ದಿವ್ಯ ತೇಜಸ್ಸಿನಿಂದ ಸಮಸ್ತ ಜನರ ಮನಸ್ಸನ್ನು ಆಕರ್ಷಿಸುತ್ತಿದ್ದರು. ಮಲ್ಲ ಯುದ್ಧವನ್ನು ನೋಡುವುದಕ್ಕಾಗಿ ಅಲ್ಲಿಗೆ ಬಂದು ನೆರೆದಿದ್ದ ಪುರವಾಸಿಗಳು, ದೇಶವಾಸಿಗಳು ಆ ಮಹಾಪುರುಷರ ಅದ್ಭುತ ರೂಪಕ್ಕೆ ಮರುಳಾಗಿ ಅವರ ಮುಖ ಸೌಂದರ್ಯವನ್ನು ಎಷ್ಟೆಷ್ಟು ಪಾನ ಮಾಡಿದರೂ ತೃಪ್ತಿ ಇಲ್ಲದವರಂತೆ ನಟ್ಟ ಕಣ್ಣುಗಳಿಂದ ಅವರನ್ನೇ ನೋಡುತ್ತಿದ್ದರು. ಅಲ್ಲಿದ್ದ ಜನರೆಲ್ಲರೂ ಆ ರಾಮ ಕೃಷ್ಣರ ದಿವ್ಯ ಸೌಂದರ್ಯವನ್ನು ತಮ್ಮ ಕಣ್ಣುಗಳಿಂದ ಕುಡಿದು ಬಿಡುವಂತೆಯೂ, ನಾಲಿಗೆಯಿಂದ ನೆಕ್ಕುವಂತೆಯೂ, ತಮ್ಮ ಮೂಗಿನಿಂದ ಆಘ್ರಾಣಿಸುವಂತೆಯೂ, ತೋಳುಗಳಿಂದ ಆಲಂಗಿಸುವಂತೆಯೂ ಆಶ್ಚರ್ಯದಿಂದ ಸ್ತಬ್ಧರಾಗಿ ನೋಡುತ್ತಿದ್ದರು. ಮತ್ತು ಅಲ್ಲಿ ಇದ್ದವರೆಲ್ಲರೂ ಆ ರಾಮ ಕೃಷ್ಣರ ವಿಷಯವಾಗಿಯೇ ತಾವು ಹಿಂದೆ ಕಿವಿಯಿಂದ ಕೇಳಿಯೂ ಪ್ರತ್ಯಕ್ಷವಾಗಿ ನೋಡಿಯೂ ಇದ್ದ ಅವರ ಗುಣಗಳನ್ನು, ರೂಪವನ್ನು, ಮಾಧುರ್ಯವನ್ನು, ಅಸಾಧಾರಣ ಸಾಮರ್ಥ್ಯವನ್ನು ಆಗ ತಮ್ಮ ಮನಸ್ಸಿನಲ್ಲಿ ಭಾವಿಸುತ್ತಾ ಒಬ್ಬರಿಗೊಬ್ಬರು ಹೀಗೆಂದು ಗುಸುಗುಟ್ಟುವರು. ಭಗವಂತನಾದ ಸಾಕ್ಷಾತ್ ನಾರಾಯಣನ ನಿಜಾಂಶದಿಂದ ವಸುದೇವನ ಮನೆಯಲ್ಲಿ ಈ ಬಾಲಕರಾಗಿ ಹುಟ್ಟಿರಬೇಕೇ ಹೊರತು ಇವರನ್ನು ಸಾಮಾನ್ಯ ಬಾಲಕರೆಂದು ಹೇಳುವುದಕ್ಕಿಲ್ಲ. ಅದು ಅವನೇ ದೇವಕಿಯ ಗರ್ಭದಲ್ಲಿ ಜನಿಸಿದ ಕೃಷ್ಣನು. ಹುಟ್ಟಿದೊಡನೆ ಗೋಕುಲದಲ್ಲಿ ಇಡಲ್ಪಟ್ಟು ಇದುವರೆಗೂ ನಂದನ ಮನೆಯಲ್ಲಿ ಗೂಢವಾಗಿ ಬೆಳೆಯುತ್ತಿದ್ದವನು ಇವನೇ. ಇವನೇ ಪೂತನೆಯನ್ನು ಕೊಂದವನು, ತೃಣಾವರ್ತನೆಂಬ ರಾಕ್ಷಸನನ್ನು ಕೊಂದವನು ಇವನೇ. ಯಮಳಾರ್ಜುನ ಭಂಜನವು ಇವನಿಂದಲೇ ನಡೆಯಿತು. ಕೇಶಿ, ಧೇನುಕ, ಶಂಖಚೂಡರೆಂಬ ದಾನವರು ಇವನಿಂದಲೇ ಸಂಹೃತರಾದರು. ಈತನೇ ಗೋವುಗಳನ್ನು, ಗೋಪಾಲಕರನ್ನು ಕಾಡುಗಿಚ್ಚಿನಿಂದ ತಪ್ಪಿಸಿದವನು. ಕಾಳೀಯನೆಂಬ ಸರ್ಪವನ್ನು ಮೆಟ್ಟಿದವನು ಈತನೇ. ಇಂದ್ರನ ಹೆಮ್ಮೆಯನ್ನು ಮುರಿದು ಗೋವರ್ಧನ ಪರ್ವತವನ್ನು ಒಂದೇ ಕೈಯಿಂದ ಮೇಲಕ್ಕೆತ್ತಿ ಮಳೆಗಾಳಿಗಳಿಂದ ಗೋಕುಲವನ್ನು ರಕ್ಷಿಸಿದ ಅದ್ಭುತ ಪರಾಕ್ರಮಿಯು ಇವನೇ. ಮಂದಹಾಸ ಮಂದರವಾದ ತನ್ನ ಮುಖದ ಸೊಗಸಿನಿಂದ ಗೋಪಿಯರೆಲ್ಲರಿಗೂ ಮನಸ್ಸಂತಾಪವನ್ನು ನೀಗಿಸಿ ಸಂತೋಷಗೊಳಿಸತಕ್ಕ ದಿವ್ಯ ಮೂರ್ತಿಯು ಇವನೇ. ಇವನಿಂದಲೇ ಪ್ರಸಿದ್ಧವಾದ ಈ ಯದುವಂಶವು ಸುರಕ್ಷಿತವಾಗಿ ಎಣೆಯಿಲ್ಲದ ಸೌಭಾಗ್ಯವನ್ನು, ಕೀರ್ತಿಯನ್ನು, ಗೌರವವನ್ನು ಪಡೆಯುವುದೆಂದು ಹೇಳುವರು. ಅದು ಕಮಲದಂತೆ ಕಣ್ಣುಳ್ಳವನಾಗಿ ಅವನ ಪಕ್ಕದಲ್ಲಿ ನಿಂತಿರುವವನೇ ಅವನ ಅಣ್ಣನಾದ ಬಲರಾಮನು.
ಇವನಿಂದಲೇ ಪ್ರಳಂಬ, ವತ್ಸ, ಧೇನುಕಾದಿ ರಾಕ್ಷಸರು ಹತರಾದರು ಎಂದು ಅಲ್ಲಲ್ಲಿ ಜನರು ಗುಸುಗುಸ್ ಗುಸುಗುಟ್ಟಿಡುತ್ತಿದ್ದರು. ಉತ್ಸಾಹಜನಕಗಳಾದ ಯುದ್ಧ ತೂರ್ಯಗಳು ಮೊಳಗಿದವು. ಆಗ ಚಾಣೂರನು ರಾಮ ಕೃಷ್ಣರ ಬಳಿಗೆ ಬಂದು, ಕೃಷ್ಣ, ಬಲರಾಮ, ನೀವಿಬ್ಬರೂ ಬಹಳ ವೀರ್ಯವುಳ್ಳವರೆಂದು ಕಾಳಗದಲ್ಲಿ ನಿಪುಣರೆಂದು ಕೇಳಿ ನಮ್ಮ ಪ್ರಭುವಾದ ಕಂಸನು ನಿಮ್ಮ ಸಾಮರ್ಥ್ಯವನ್ನು ನೋಡಬೇಕೆಂಬ ಉದ್ದೇಶದಿಂದಲೇ ನಿಮ್ಮಿಬ್ಬರನ್ನು ಇಲ್ಲಿಗೆ ಕರೆಸಿರುವನು. ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ರಾಜನಿಗೆ ಪ್ರಿಯವನ್ನು ಉಂಟು ಮಾಡತಕ್ಕ ಪ್ರಜೆಗಳಿಗೆ ಸರ್ವ ವಿಧದಿಂದಲೂ ಶ್ರೇಯಸ್ಸುಂಟು. ಹಾಗಿಲ್ಲದೆ ರಾಜನಿಗೆ ಅಪ್ರಿಯವನ್ನು ಉಂಟು ಮಾಡತಕ್ಕವರು ಅನೇಕ ವಿಧವಾದ ಅಶ್ರೇಯಸ್ಸಿಗೆ ಗುರಿಯಾಗುವರು. ಈಗ ನೀವು ಮಲ್ಲ ಯುದ್ಧದಲ್ಲಿ ನಮಗೆ ಪರಿಚಯವಿಲ್ಲವೆಂದು ಅಪಲಪಿಸುವುದಕ್ಕೂ ಅವಕಾಶವಿಲ್ಲ. ಏಕೆಂದರೆ ನೀವು ಸಣ್ಣ ಕರುಗಳನ್ನು ಮೇಯಿಸುವುದಕ್ಕೆ ತೊಡಗಿದುದು ಮೊದಲು ದೊಡ್ಡ ದೊಡ್ಡ ಮಂದೆಗಳನ್ನು ಮೇಯಿಸಿಕೊಂಡು ಬರುತ್ತಿರುವ ಈ ವಯಸ್ಸಿನವರೆಗೂ ಪ್ರತಿದಿನವೂ ಎಷ್ಟು ಅಸಾಧ್ಯ ಕಾರ್ಯಗಳನ್ನು ನಡೆಸಿರುವಿರಿ. ಇದುವರೆಗೆ ನೀವು ಕಾಡುಗಳಲ್ಲಿ ಮಂದೆಯನ್ನು ಕಾಯುತ್ತಿರುವಾಗಲೇ ಎಷ್ಟೋ ವಿಧದಿಂದ ನಿಮ್ಮ ಮಲ್ಲಯುದ್ಧದ ನೈಪುಣ್ಯವನ್ನು ತೋರಿಸಿರುವಿರಿ. ಇದರಿಂದ ನೀವು ಯುದ್ಧ ನಿಪುಣರೆಂಬುದು ನಮ್ಮೆಲ್ಲರಿಗೂ ಚೆನ್ನಾಗಿ ತಿಳಿದಿರುವುದು. ಆದುದರಿಂದ ಈಗ ನೀವು ನಾವು ಸೇರಿ ನಮ್ಮ ಪ್ರಭುವಾದ ಕಂಸರಾಜನಿಗೆ ಮನಸ್ಸಂತೋಷವನ್ನು ಉಂಟು ಮಾಡಬೇಕು. ರಾಜನಿಗೆ ಪ್ರಿಯವನ್ನು ಉಂಟು ಮಾಡುವುದರಿಂದ ಸಮಸ್ತ ಭೂತಗಳು ಪ್ರಸನ್ನವಾಗುವವು. ಏಕೆಂದರೆ ರಾಜನು ಸರ್ವಭೂತಮಯನೆಂದು ಶಾಸ್ತ್ರಗಳು ವಿಧಿಸಿರುವವು. ಮುಂದೆ ಬಂದು ನಿಲ್ಲಿರಿ ಎಂದನು. ಕೃಷ್ಣನಿಗೂ ಅದೇ ಉದ್ದೇಶವಿದ್ದುದರಿಂದ ಚಾಣೂರನ ಮಾತಿಗೆ ಮನಸ್ಸಿನಲ್ಲಿ ಸಂತೋಷ ಪಡುತ್ತಾ ಹೊರಕ್ಕೆ ಮಾತ್ರ ದೇಶಕಾಲೋಚಿತವಾಗಿ ಹೀಗೆಂದು ಹೇಳುವನು. ಓ ಚಾಣೂರ, ನೀನು ಹೇಳಿದುದು ವಾಸ್ತವವು. ನಾವು ಮನೆ ಮಠಗಳಿಲ್ಲದೆ ಕಾಡಿನಲ್ಲಿ ವಾಸ ಮಾಡತಕ್ಕವರಾಗಿದ್ದರು ನಾವು ಈ ಕಂಸರಾಜನ ಪ್ರಜಾವರ್ಗಕ್ಕೆ ಸೇರಿದವರು. ಈ ರಾಜನ ಮನಸ್ಸಿಗೆ ಪ್ರಿಯವನ್ನು ಉಂಟು ಮಾಡಬೇಕಾದುದೇ ನಮ್ಮೆಲ್ಲರ ಮುಖ್ಯ ಕಾರ್ಯವು. ಇಂತಹ ರಾಜನ ಪ್ರೀತಿಯನ್ನು ಸಂಪಾದಿಸುವುದೇ ನಮಗೆ ಪರಮಾನುಗ್ರಹವೆಂಬುದರಲ್ಲಿ ಸಂದೇಹವೇನಿದೆ? ಆದರೆ ನಾವಾದರೂ ಇನ್ನೂ ಬಾಲಕರು. ವಯಸ್ಸಿನಲ್ಲಿಯೂ ದೇಹಬಲದಲ್ಲಿಯೂ ನಮಗೆ ಸಮಾನರಾದವರೊಡನೆ ಕೈಕಲೆತು ನಿಲ್ಲಬಹುದೇ ಹೊರತು ನಮಗಿಂತಲೂ ಎಷ್ಟೋ ಬಲಾಢ್ಯರಾದ ನಿಮ್ಮಂಥವರೊಡನೆ ಎದುರಿಸಿ ನಿಲ್ಲಬಲ್ಲೆವೆ? ಆದುದರಿಂದ ನಮಗೆ ಸಮಾನ ಸ್ಕಂದರಾದವರನ್ನೇ ನಿಲ್ಲಿಸಿ ಯೋಗ್ಯವಾದ ರೀತಿಯಲ್ಲಿ ಬಾಹುಯುದ್ಧವನ್ನು ನಡೆಸುವುದಾದರೆ ನಾವು ಸಿದ್ಧರಾಗಿರುವೆವು. ಮುಖ್ಯವಾಗಿ ಇಲ್ಲಿ ನೆರೆದು ನೋಡತಕ್ಕ ಸಭಾಜನರಿಗೆ ಧರ್ಮವು ತಟ್ಟದಂತೆ ಈಗಿನ ಕಾಳಗವನ್ನು ನ್ಯಾಯ ರೀತಿಯಿಂದ ನಡೆಸಬೇಕಾದುದು ನಿಮ್ಮ ಕಾರ್ಯವು ಎಂದನು.
ಅದಕ್ಕ ಚಾಣೂರನು, ನಂದಕುಮಾರ, ಸಾಕು, ಸುಮ್ಮನಿರು. ಅಯ್ಯೋ ಪಾಪ, ಇನ್ನು ನೀವು ಎಳೆ ಮಕ್ಕಳಲ್ಲವೇ? ಇನ್ನಿ ಇನ್ನು ನೀವು ನಿಮ್ಮನ್ನು ಅರಿಯ ಅರಿಯದ ಬಾಲಕರೆಂದೇ ತಿಳಿದುಕೊಂಡಿರುವ ಹಾಗಿದೆ. ಈ ನಡುಪ್ರಾಯದಲ್ಲಿರುವ ನಿಮ್ಮನ್ನು ಯಾರು ತಾನೇ ಬಾಲಕರೆಂದು ಹೇಳುವರು? ವಯಸ್ಸಾದ ಮಾತ್ರಕ್ಕೆ ಅದಕ್ಕೆ ತಕ್ಕಂತೆ ದೇಹಬಲವಿರ ದೇಹಬಲವಿರಬೇಡವೇ ಎಂದು ಕೇಳುವಿರೇನು? ಬಲಾಢ್ಯರೊಳಗೆಲ್ಲ ನಿನ್ನನ್ನೇ ಅತಿ ಬಲಾಢ್ಯನೆಂದು ಹೇಳಬಹುದು. ಸಾವಿರ ಆನೆಗಳ ಬಲವುಳ್ಳ ನಿಮ್ಮ ಮದದಾನ್ ನಮ್ಮ ಮದದಾನೆಯನ್ನು ಲೀಲಾ ಮಾತ್ರದಿಂದ ಸಂಹರಿಸಿ ಬಂದ ನೀನು ಈಗ ಕೈಲಾಗದವನೆಂದು ಹೇಳಿದರೆ ಯಾರು ತಾನೇ ನಂಬುವರು? ಆದುದರಿಂದ ನೀವು ನಮ್ಮಂತಹವರೊಡನೆಯೇ ಯುದ್ಧಕ್ಕೆ ನಿಲ್ಲಬೇಕು. ಇದರಿಂದ ಅಧರ್ಮ ಉಂಟಾಗದು. ನೀನು ನನಗೆದಿರಾಗಿ ನಿಲ್ಲು. ನಿನ್ನ ಅಣ್ಣನಾದ ಬಲರಾಮನು ಈ ಮುಷ್ಟಿಕನೊಡನೆ ಕಾಳಗಕ್ಕೆ ನಿಲ್ಲಲಿ ಎಂದನು. ಇದು ನಲವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.